ಬಿಬಿಎಂಪಿ ಗುತ್ತಿಗೆದಾರರು ಆಗಿರ್ತಕ್ಕಂಥ ಶ್ರೀಯುತ ಲಖನ್ ಸರ್ ಅವರು ಬಂದಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಡಾಕ್ಟರ್ ಕೆ ನಾಗರಾಜ್, ದಕ್ಷಿಣ ಭಾರತ ಕುಂಬಾರ ಕುಲಾಲ ಫೆಡರೇಷನ್ನ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಇವರಿಗೆಲ್ಲ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಮುಖ್ಯವಾಗಿ ಏನಿ ದಿನ ಈ ಕಾರ್ಯಕ್ರಮಕ್ಕೆ, ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಎಲ್ಲ ಎಲೆಕ್ಟ್ರಾನಿಕ್ ಅಂಡ್ ಪ್ರಿಂಟ್ ಮೀಡಿಯಾದ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರು ನಾನು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗ ನಿನ್ನೆ ನಡೆದಿರ್ತಕ್ಕಂಥ ಖಂಡನೆ ಅಂದ್ರೆ ಘಟನೆ ತಮಗೆಲ್ಲ ಗೊತ್ತಿದೆ. ಅದರ ಒಂದು ಸಲುವಾಗಿ ನಮ್ಮ ಸಮಾಜದ ಹಿರಿಯರು, ಮುಖಂಡರು, ನಾಯಕರು ಸಹ ಆಗಿರ್ತಕ್ಕಂಥ ಶ್ರೀಯುತ ತಬಲಾ ನಾರಾಯಣಪ್ಪ ಸರ್ ಅವರು ಈ ಈ ಒಂದು ಘಟನೆಯ ಖಂಡನೆಯನ್ನು ಕುರಿತು ಎರಡು ಮಾತುಗಳನ್ನು ಫಸ್ಟ್ ಮಾಡ್ತೀನಿ.
ನಮ್ಮ ಸಮಾಜದ ಎಲ್ಲ ಗಣ್ಯರಿಗೆ ಎಲ್ರಿಗೂ ನನ್ನ ನಮಸ್ಕಾರ ಮತ್ತು ಪತ್ರಕರ್ತರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಆದರೆ ನಮ್ಮ ಸಮಾಜದಲ್ಲಿ ನಾವು ಯಾರಾದರೂ ಒಬ್ಬರು ಒಳ್ಳೆಯ ಒಂದು ಹುದ್ದೆಯಲ್ಲಿ ಇದ್ದಾರೆ ಅಂತಂದರೆ ನಮ್ಮ ನಮ್ಮ ಜಿ ಕೋಲಾರ ಜಿಲ್ಲೆ ಅಧ್ಯಕ್ಷರಾಗಿ ಕಾಂಗ್ರೆಸ್ನಲ್ಲಿ ನಮ್ಮ ಲಕ್ಷ್ಮೀನಾರಾಯಣರು ಸೇವೆ ಮಾಡ್ತಾಯಿದ್ರು. ಆದರೆ ಅವರು ವ್ಯವಹಾರಗಳು ಏನೇ ಇರಲಿ, ಏನೇ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಆದರೆ ನಮ್ಮ ಜನಾಂಗದವರು ಯಾರೋ ಒಬ್ಬ ವ್ಯಕ್ತಿನ ಆ ಥರ ಅನ್ಯಾಯವಾಗಿ ಆಚೆ ತಳ್ಳೋದು, ಅಸ ಅಸಭ್ಯವಾಗಿ ಮಾತಾಡಿರೋದು ನಮಗೆ ಭಾಳ ನೋವು ಉಂಟು ಮಾಡಿದ್ದಾರೆ. ದಯವಿಟ್ಟು ಯಾವುದೇ ಒಂದು ವಿಚಾರದಲ್ಲಿ ಈ ಥರ ಈ ಥರ ಮಾಡಿದ್ರೆ ನಾವು ಬೇಕಾದಷ್ಟು ಅದಕ್ಕೆ ತಕ್ಕಂಗೆ ನಾವು ಧರಣಿ ಏನಾದರೂ ಒಂದು ಚಟುವಟಿಕೆಗಳು ಮಾಡಬೇಕಂತ ನಮ್ಮ ಉದ್ದೇಶ. ದಯವಿಟ್ಟು ಇದನ್ನು ಭಾಳ ಖಂಡನೆ ಮಾಡ್ತಾ ಇದ್ದೀರಿ, ಇಡೀ ಕರ್ನಾಟಕ ಪೂರ್ತಿ ಖಂಡನೆ ಮಾಡ್ತಾ ಇದ್ದೀರಿ. ನಮ್ಮ ಜನಾಂಗ ಇದು ನಮಗೆ ಭಾಳ ನೋವಾಗುವ ವಿಚಾರ. ಇದು ಆಗಬಾರ್ದು. ಇದು ಹಿಂದುಳಿದ ವರ್ಗ ಯಾರಿಗೇ ಆಗಲಿ ಕೂಡ ಈ ಥರ ಆಗಬಾರ್ದು. ಯಾಕಂದರೆ ಅವ್ರು ಕೇಳೋ ಶಕ್ತಿ ಇರಲ್ಲ ಅಂತಾನೆ ಈ ಥರ ಮಾಡ್ತಾ ಇರೋದು. ಯಾಕೆ ಬೇಕಾದ್ರೆ ಏನಿದ್ರೆ ಅದು ಅವರು ಮಾತಾಡ್ಕೊಂಡು ಏನು ಬೇಕೋ ಸರಿ ಮಾಡ್ಕೊಳ್ಳಿ. ಅವ್ರ ಮೀಟಿಂಗ್ನಲ್ಲಿ ಏನಿದೆ, ಸಂಘ ಅವರು ಸಮಾಜದಲ್ಲಿ ಏನಿದೆ ಅದು ಮಾಡ್ಕೊಳ್ಳಿ. ನಮ್ಮ ಸಮಾಜದಲ್ಲಿ ಒಬ್ಬರಿದ್ರೆ ಅವ್ರನ್ನ ಅವಮಾನ ಮಾಡ್ತೀರಾ? ಈ ಮಾನ ಅವಮಾನ ಮಾಡಿರೋ ಸರಿನಾ? ಇದು ಸರಿ ಇಲ್ಲ ಅಂತ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ಶ್ರೀಯುತ ತಬಲಾ ಸರ್ ಅವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅದೇ ರೀತಿ ಕೋಲಾರ ಜಿಲ್ಲಾ ಕುಂಬಾರ ಸಂಘದ ಅಧ್ಯಕ್ಷರು, ಸಮಾಜ ಸೇವಕರು ಹಾಗೂ ಉದ್ಯಮಿಗಳಾಗಿರ್ತಕ್ಕಂಥ ಶ್ರೀಯುತ ಕಲ್ಲಣ್ಣೂರು ಶ್ರೀನಿವಾಸಪ್ಪ ಸರ್ ಅವರಿಗೆ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೋಲಾರ ಜಿಲ್ಲಾ ಕುಂಬಾರ ಸಮಾಜದ ಉಪಾಧ್ಯಕ್ಷರು, ಮಾಲೂರು ತಾಲೂಕಿನ ಕುಂಬಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಂಜುಂಡಪ್ಪರವರು ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕಿನ ಕುಂಬಾರ ಸಮಾಜದ ಅಧ್ಯಕ್ಷರು ಹಾಗೂ ಪುರಸಭೆಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕೋಲಾರ ಜಿಲ್ಲಾ ಕುಂಬಾರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀಪುರ ನಾಗೇಶ್ವರ ಅವರು ಇದ್ದಾರೆ, ಅವರು ನಾನು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ಯುವ ನಾಯಕರು ಹಾಗೂ ನಮ್ಮ ಸಮಾಜದ ಯುವ ಮುಖಂಡರಾಗಿರ್ತಕ್ಕಂಥ ಕಲ್ಲಂಡೂರು ರಾಜೇಶ್ ಶ್ರೀನಿವಾಸಪ್ಪನವರು ಸಹ ಈ ವೇದಿಕೆಯಲ್ಲಿದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಗುತ್ತಿಗೆದಾರರು ಹಾಗೂ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಕೆಂಬೋರಿ ಶ್ರೀನಿವಾಸ ಅವರು ಈ ವೇದಿಕೆಯಲ್ಲಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಕ್ಷಿಣ ಭಾರತ ಕುಂಬಾರ ಕುಲಾಲ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಂಗರಾಜರವರು ಸಹ ವೇದಿಕೆ ಮೇಲೆ ಇದ್ದಾರೆ, ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಪ್ಲಾಸ್ಟಿಕ್ ನಿರ್ಮೂಲನಾ ಸಮಿತಿಯ ಅಧ್ಯಕ್ಷರು ಹಾಗೂ ಮಾಲೂರು ಕುಮಾರ ಸಮಾಜದ ಮುಖಂಡರಾಗಿರ್ತಕ್ಕಂಥ ಮುನಿಸ್ವಾಮಿ ಸರ್ ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಕೋಲಾರ ಸಂಘದ ಮಹಿಳಾ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಸರೋಜ ಅವರು ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮುಖ್ಯವಾಗಿ ಹನ್ನೆರಡು ಲಕ್ಷ ಜನಸಂಖ್ಯೆ ಇದ್ರೂ ಸಹ ನಾವು ಎಲ್ಲೂ ರಾಷ್ಟ್ರೀಯವಾಗಿ ಮುಂದೆ ಬರೋದಕ್ಕೆ ಬಹಳಷ್ಟು ಹಿಂದೂ ಹಿಂಜರಿತೀವಿ. ಯಾಕಪ್ಪ ಅಂದ್ರೆ ಕಾರಣ ಇವೆ. ಯಾಕಂದ್ರೆ ನಾವು ಹಿಂದುಳಿದಲ್ಲಿ ಅತಿ ಸೂಕ್ಷ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದು, ನಮ್ಮ ಮೇಲೆ ಯಾರೋ ಒಬ್ಬರೋ ಇಬ್ಬರು ಅಲ್ಲಲ್ಲಿ ಒಬ್ಬರು ಜಿಲ್ಲಾಧ್ಯಕ್ಷ ಪೋಸ್ಟ್ಗಳು ಅಥವಾ ಇನ್ಯಾವುದೋ ಒಂದು ರಾಜ್ಯ ಮಟ್ಟದ ಪೋಸ್ಟ್ಗಳಲ್ಲಿ ನಾವು ಇರ್ತೀವಿ. ಇಂಥ ಸಮಯದಲ್ಲಿ ಇಂಥ ನಮ್ಮ ರಾಜ್ಯ ಮಟ್ಟದ ನಾಯಕರ ಮೇಲೆ, ಈ ತರ ಜಿಲ್ಲಾ ಮಟ್ಟದ ನಾಯಕರ ಮೇಲೆ ಈ ತರ ದೌರ್ಜನ್ಯವನ್ನು ಮಾಡಿದಾಗ ನಮ್ಗೇನನ್ಸುತ್ತಂದ್ರೆ ಯಾಕಪ್ಪ ಬೇಕು ನಮ್ಗೆ ರಾಜಕೀಯ ಅಂತೇಳಿ ನಾವು ಒಪ್ಕೊಂಡು ಇದು ಮಾಡ್ಕೊಂಡಿರ್ತೀವಿ. ಆದ್ರೆ ಎಷ್ಟು ದಿನನೂ ಸಹ ನಾವು ಇದೇ ರೀತಿ ದೌರ್ಜನ್ಯಕ್ಕೆ ಒಳಗಾಕೊಂಡು ಇರಂಗಿಲ್ಲ. ಮುಂದಿನ ಸಹ ನಾವು ದೊಡ್ಡ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡಿ ನಾವು ಅವ್ರಿಗೆ ಮತದಾನ ಮುಖಾಂತರ ನಾವು ಆನ್ಸರ್ ಮಾಡ್ಬೇಕಾಗಿ ಬರುತ್ತೆ. ಯಾಕಂದ್ರೆ ನಮ್ಮ ಓಟುಗಳಿಂದ ಅಟ್ಲೀಸ್ಟ್ ನಾವು ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಒಂದು ನಾಲ್ಕು ನಾಲ್ಕು ಸಾವಿರ ಐದು ಸಾವಿರ ಇದ್ದೇ ಇರ್ತೀವಿ. ನಮ್ಮಿಂದ ಅವ್ರು ಗೆಲ್ಲೋದಕ್ಕೆ ಆಗದಿದ್ರು ಸಹ ಸೋಲ್ಸೋದಕ್ಕಂತೂ ನಮ್ಗಂತ ಶಕ್ತಿಯನ್ನ ದೇವರು ಕೊಟ್ಟಿದ್ದಾನೆ. ಇದನ್ನ ಪ್ರತಿಯೊಬ್ಬ ಪಕ್ಷದ ನಾಯಕರುಗಳು ಸಹ ಹತ್ಕೊಳ್ಬೇಕಾಗಿದೆ. ಮುಂದಿನಲ್ಲಿ ಕಾಂಗ್ರೆಸ್ ಪಕ್ಷ ಒಂದೇ ಅಲ್ಲ, ಯಾವುದೇ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದ ಮತ್ತೆ ಜಿಲ್ಲಾ ಮುಖಂಡರುಗಳಿಗೆ ಮುಂದಿನಲ್ಲಿ ಎಲ್ಲೇ ಸಹ ಕರ್ನಾಟಕದಲ್ಲಿ ಎಲ್ಲೇ ಸಹ ಈ ತರ ಅಹಿತಕರ ಘಟನೆಗಳೇನಾದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟವನ್ನ ಮಾಡಿ ಅವ್ರಿಗೆ ನಾವು ನಾವೇನಂತ ಇಲ್ಲಿ ತೋರಿಸ್ಕೊಡ್ಬೇಕಾಗಿ ಬರುತ್ತೆ. ಹಾಗಾಗಿ ನಿನ್ನೆ ನಮ್ಗೆ ಬಹಳ ಆಕ್ಚುಲಿ ಲಕ್ಷ್ಮೀನಾರಾಯಣರ ಮೇಲೆ ಮಾಡಿರ್ತಕ್ಕಂಥ ಏನ್ ನಿನ್ನೆ ಒಂದು ಆ ಅಮಾನವೀಯ ಘಟನೆ, ನಮ್ಗೊಬ್ಬ ಜಿಲ್ಲಾ ನಾಯಕನಿಗೆ ಮಾಡಿರ್ತಕ್ಕಂಥ ಅವಮಾನ ಘಟನೆ ಅವರೊಬ್ಬರಿಗೆ ಮಾಡಿರಲ್ಲ, ಇಡೀ ನಮ್ಮ ಒಂದು ಸಮಾಜಕ್ಕೆ ಮಾಡಿದಂತ ಒಂದು ನೋವದು ನಮ್ಗೆ ಬಹಳ ದುಃಖ ಆಗ್ತಾ ಇದೆ. ಅವರು ಏನಿದ್ರೆ ಅವಮಾನ ಆಗ್ತಾ ಇದೆ. ಯಾಕಂದ್ರೆ ಅವ್ರದ್ದು ಏನು ಪಕ್ಷದ ಏನೇ ಒಳ ಇದಿದ್ರು ಸಹ ಅವರಲ್ಲಿ ಹಿಂದಿನಲ್ಲಿ ಪಕ್ಷದಲ್ಲಿ ಇದು ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಅವರು ಬಹಿರಂಗವಾಗಿ ಆ ರೀತಿ ನಡ್ಕೊಂಡು ಒಂದು ನಮ್ಮ ಸಮಾಜಕ್ಕೆ ಮುಜುಗರ ಆದ್ರೆ, ನಮ್ಮ ಸಮಾಜಕ್ಕೆ ಅಂದ್ರೆ ನಮ್ಮ ಸಮಾಜ ನಾಯಕರನ್ನ ಅವ್ರು ಆತರ ಮಾಡಿದಾರೆ ಅಂದ್ರೆ ನಮ್ಗೆ ಮುಜುಗರ ತಂದಂಗೆ, ಅದು ಮುಜುಗರ ಮತ್ತೆ ಒಂಥರ ಅವಮಾನ ಮಾಡ್ದಂಗೆ.
ಸರ್, ಲಕ್ಷ್ಮೀನಾರಾಯಣ ಅವ್ರನ್ನ
ಹೇಳಿ ಸರ್, ಯಾರು ದಯವಿಟ್ಟು ಮಾಡ್ಬೇಕು, ಅದು ಯಾರಾಗ್ಲಿ, ಹಿಂದುಳಿದವರಾಗಿರ್ಬೋದು ಅಥವಾ ಬೇರೆ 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 ಕಮ್ಯುನಿಟಿ ಅವ್ರು ಯಾರೇ ಆಗಿರ್ಲಿ,
ಅವ್ರಿಗೆ ಲಕ್ಷ್ಮೀನಾರಾಯಣ ಅವರು ಯಾವ ಸಮುದಾಯ ಅಂತ ಗೊತ್ತಾ?
ಯಾರಿಗೆ
ಯಾರು ತಳ್ಳಿದ್ದಾರೆ, ಹೊಡೆದಿದ್ದಾರೆ, ಹಲ್ಲೆ ಮಾಡಿದ್ದಾರೆ,
ಅದು ಗೊತ್ತಿಲ್ಲ ಗೊತ್ತಿಲ್ಲ ನೀವ್ ಹೇಳ್ತಾ ಇದ್ದೀರಿ ಅವ್ರು ಯಾರು ಗೊತ್ತಿಲ್ಲ ಈ ತರ. ಆದ್ರೂ ಸಹ ನಾನು ಹೇಳ್ತಾ ಇರೋದು ಬಹಿರಂಗವಾಗಿ ನಮ್ಮ ಸಮಾಜದ ನಾಯಕನ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ನಾನು ಅವರು ನಮ್ಮ ಸಮಾಜದ ಒಬ್ಬ ನಾಯಕನಾಗಿ ನಾವು ನಾವು ಖಂಡಿಸ್ತಾ ಇದ್ದೀವಿ ನಮ್ಮ ಸಮಾಜದವರು.
ಅವರೇನೋ ರಾಜಕೀಯವಾಗಿ ಬೆಳಿಬೇಕಂತೇಳಿ ಕಾಂಗ್ರೆಸ್ ಅಲ್ಲಿ ಇಟ್ಕೊಂಡಿದ್ದಾರೆ.
ಸರ್, ಅದು ಆಂತರಿಕ ಆಂತರ ಆಂತರಿಕವಾಗಿ ಸರ್, ಆಂತ ಪಕ್ಷದ ಆಂತರಿಕ ವಿಚಾರಗಳು ಆಂತರಿಕವಾಗಿ ಇಟ್ಕೋಬೇಕಾಗ್ಲಿ, ಬಹಿರಂಗವಾಗಿ ಆ ರೀತಿ ನಡ್ಕೋಬಾರ್ದು.
ಅದು ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳಿಂದಲೇ ಅದಾಗಿರೋ ಗಲಾಟೆ,
ಆಗಿರೋದು
ಅದೇನ್ ಹಾಕೊಡ್ಲಿ ನಾವೀಗ ಕರೆಕ್ಟ್ ನಿಜನೇ ಸರ್ ನಾನು ಹೇಳ್ತಾ ಇರೋದು.
ಸಮುದಾಯದಿಂದ ಸಮುದಾಯದಿಂದ ಆಗಿರುವಂತ ಭಿನ್ನಾಭಿಪ್ರಾಯ ಅಲ್ಲ.
ಈಗ ನಾನು ಪಕ್ಷದ ಎಲ್ಲಿ ದೂಷಣೆ ಮಾಡ್ತಾ ಇಲ್ಲ, ನಾವ್ ಹೇಳ್ತಾ ಇರೋದು ನಮ್ಮ ಸಮಾಜದ ನಾಯಕನಿಗೆ ಅನ್ಯಾಯ ಆಗಿದೆ ಮುಂದಿನ ದಿನಗಳಲ್ಲಿ. ಅಂದ್ರೆ ಅನ್ಯಾಯ ಅಂದ್ರೆ ನಮ್ಮ ಸಮಾಜಕ್ಕೆ ಆ ಒಂಥರ ಅಗೌರವ
ಅಗೌರವ
ಅಂದ್ರೆ ಅವ್ರೇನು ನಾನು ಕುಂಬಾರ ಅಂತೇಳಿ ಅವ್ರೇನು ಅಲ್ಲಿ ಹಣೆಪಟ್ಟಿ ಕಟ್ಕೊಂಡು ಅಲ್ಲಿ ಅಧ್ಯಕ್ಷತೆ
ಆಗಿದೆ. ಎಲ್ಲೂ ಇಲ್ಲ, ಎಲ್ಲೂ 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 ಇಲ್ಲ. ಆದ್ರೂ ಸಹ ಈಗ ಆ ತರ ಆಗ್ಬೇಕಾದ್ರೆ ಅವ್ರು ಬಂದು ಅವ್ರು ಬಂದು ಇಲ್ಲಿ ಇದ್ ಮಾಡ್ಬೇಕಾಯ್ತು, ನನ್ಗೆ ನಮ್ಮ ಕುಂಬಾರ ಸಮಾಜ ನನಗೆ ಈ ತರ ಅನ್ಯಾಯ ಆಗಿದೆ, ನೀವೆಲ್ಲ ಬನ್ನಿ ಅಂತ. ಆದ್ರೆ ನಮ್ಗೆ ಅವ್ರು ಯಾವ ರೀತಿ ಹೇಳಿದ್ರೆ ಸಹ ನಾವ್ ಯಾಕೆ ಬಂದಿದ್ವಿ ಅಂದ್ರೆ ನಮ್ಮ ಸಮಾಜದ ಮೇಲೆ ಇರ್ತಕ್ಕಂಥ ಗೌರವದ ಮೇಲೆ. ಮುಂದಿನ ದಿನಗಳಲ್ಲಿ ಯಾವುದೇ ನಮ್ಮ ಸಮಾಜದ ಯಾವುದೇ ನಾಯಕ ಯಾವುದೇ ಪಕ್ಷದಲ್ಲಿರಲಿ ಈ ತರ ಘಟನೆಗಳು ಮುಂದೆ ನಡಿಬಾರ್ದು ಅನ್ನೋದು ಒಂದಕ್ಕೋಸ್ಕರ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ನಾವು ಸಮಾಜದವರೆಲ್ಲ ಒಂದಾಗಿ ಬಂದಿದ್ವಿ. ಅದೇ ರೀತಿಯಲ್ಲಿ ಈಗಾಗಲೇ ಕೊರಟಗೆರೆಯಲ್ಲೂ ಸಹ ಏನು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಅಲ್ಲಿ ಸಹ ಮಾನ್ಯ ಗೃಹ ಮುಖ್ಯಮಂತ್ರಿ ಗೃಹ ಮಂತ್ರಿಗಳಿಗೆ ಒಂದು ಅಲ್ಲಿಂದ ಸಹ ಕೊರಟಗೆರೆಯಲ್ಲೂ ಸಹ ಇವತ್ತೊಂದು ಕಂಪ್ಲೇಂಟ್ ಅನ್ನು ಮಾಡಿದ್ದಾರೆ ಮತ್ತು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಚಿತ್ರದುರ್ಗ ನಾನಾ ಭಾಗಗಳಲ್ಲಿ ಇವತ್ತು ಇದಾಗಿದೆ. ಇದು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟಕ್ಕೂ ಹೋದ್ರೂ ಏನು ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆದರೂ ಸಹ ಏನು ಇದಕ್ಕೇನು ಸಂಶಯ ಪಡೋದು ಏನು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ಒಂದು ಎಚ್ಚರಿಕೆ ಅಂದ್ರೆ ಇನ್ನೊಂದು ವಿನಂತಿನೂ ಸಹ, ದಯಮಾಡಿ ನಾವು ಮೈಕ್ರೋಸ್ಕೋಪಿಕ್ ಅವರು ಏನೋ ಅಲ್ಲೋ ಇಲ್ಲ ಕಾಣಿಸ್ಕೊತಿದೀವಿ ಅಂದ್ರೆ ನಮ್ಮನ್ನ ದಯವಿಟ್ಟು ಬೆಳೆಸಬೇಕು. ದೊಡ್ಡವರಾಗಿರ್ತಕ್ಕಂಥವ್ರು ಬೇರೆಯವರಾಗಿರ್ತಕ್ಕಂಥವ್ರು ಬೆಳೆಸಬೇಕು. ಆದ್ರೆ ಈ ತರ ತುಳಿದು ಅನ್ಯಾಯಕ್ಕೆ ಒಳಗೆ ಮಾಡಬಾರ್ದು ಅಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ. ಏನ್ ಈ ದಿನ ನಿನ್ನೆ ನಡೆದಂತ ಕಾಂಗ್ರೆಸ್ ಸಭೆಯಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ, ಕುಂಬಾರ ಸಮಾಜದ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀನಾರಾಯಣ ಸರ್ ಅವರ ಮೇಲೆ ನಡೆದಂತ ದೌರ್ಜನ್ಯ ಹಾಗೂ ಹಲ್ಲೆಯನ್ನ ಖಂಡಿಸಿ ಇವತ್ತು ಕೋಲಾರ ಜಿಲ್ಲಾ ಕುಂಬಾರ ಸಮಾಜ ಹಾಗೂ ದಕ್ಷಿಣ ಭಾರತ ಕುಂಬಾರ ಕುಲಾಲ ಫೆಡರೇಷನ್ನ
ಹಲೋ, ಹಾಂ,
ಸಂಘದ ಸಹಯೋಗದೊಂದಿಗೆ ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಒಂದು ನಿಮಿಷ ಮಾಡ್ತೀನಿ, ನಾನು ಮೀಟಿಂಗಲ್ಲಿದ್ದೀನಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಕೋಲಾರ ಜಿಲ್ಲಾ ಸಾರ್ವಜನಿಕ ವಿದ್ಯಾರ್ಥಿ ನಿಲಯದ ಅಧ್ಯಕ್ಷರು ಹಾಗೂ